ಲಾ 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 ಲಾ. ಲಾ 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 ಲಾ.
ಧ್ವೇಷವೆಂಬ ವಿಷವ ಸೇವಿಸುತ ಖಡ್ಗ ಮಸೆಯುತ್ತಿರುವ ಅಂಧರ ಕಣ್ಣಿಗೆ ಈ ಪ್ರೀತಿಯ ಸ್ವರೂಪ ಕಾಣಿಸದು.
ಮನಸ್ಸು ಕಣ್ಣು ತೆರೆದು ನೋಡಿದರೆ ಎಲ್ಲ ಶೂನ್ಯವಿಹುದು. ಪ್ರೀತಿಯ ನಂಬಿದರೆ ಅಂಧಕಾರದಲ್ಲೂ ಕಾಣುವುದು.
ರಾಜ್ಯಗಳಳಿದು ಕೋಟೆ ಕೊತ್ತಲು ಹುರುಳಿದವು ಹೆಣ್ಣಿಗಾಗಿ, ಈ ಮಣ್ಣಿಗಾಗಿ, ಈ ಹೊನ್ನಿಗಾಗಿ.
ಜೀವದ ಆಸೆಯ ಬಿಟ್ಟು ವಿಷವ ಕುಡಿದರಿಲ್ಲಿ ಪ್ರೀತಿಗಾಗಿ, ಆನಂದವಾಗಿ, ಆಶ್ಚರ್ಯವಾಗಿ.
ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು.
ಪ್ರೀತಿ ಮಾಡಬಾರದು, ಮಾಡಿದರೆ ಗೋರಿ ಕಟ್ಟಬಾರದು.
ಓ ರೋಮಿಯೋ.
ಓ ರೋಮಿಯೋ.